After a long time, once again market is trading all time high. Sensex eighty five thousand seven hundred level trade ಆಗ್ತಿದೆ. Nifty twenty six thousand three hundred level trade ಆಗ್ತಿದೆ. ಸ್ನೇಹಿತರೆ, ಈ ವಾರ ಮಾರ್ಕೆಟ್ ಇಷ್ಟು ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗೋದಕ್ಕೆ ಯಾವೆಲ್ಲ ಪಾಯಿಂಟ್ಗಳು ಸಪೋರ್ಟ್ ಮಾಡಿದ್ವು, ಪ್ಲಸ್ ಈ ರ್ಯಾಲಿ ಎಷ್ಟು ಲಾಂಗ್ ಸಸ್ಟೇನ್ ಆಗ್ಬೋದು ಅಥವಾ ಇಲ್ಲಿಂದ ಕರೆಕ್ಷನ್ಸ್ ಆಗುತ್ತೋ, ಪ್ಲಸ್ ನಿಫ್ಟಿಯ ಟೆಕ್ನಿಕಲ್ ಲೆವೆಲ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. Let's get started. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಗ್ಲೋಬಲ್ ಮಾರ್ಕೆಟ್. ಸ್ನೇಹಿತರೆ, ಯಾವಾಗ ಗ್ಲೋಬಲ್ ಮಾರ್ಕೆಟ್ಗಳು ತುಂಬ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗುತ್ತೆ, ಆಬ್ವಿಯಸ್ಲಿ ಇಂಡಿಯನ್ ಮಾರ್ಕೆಟ್ನು ಕೂಡ ತುಂಬ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗುತ್ತೆ. ಯಾವಾಗ ಗ್ಲೋಬಲ್ ಮಾರ್ಕೆಟ್ನಲ್ಲಿ ಅನ್ಸರ್ಟನಿಟಿ ಇರುತ್ತೆ, ಆಬ್ವಿಯಸ್ಲಿ ಇಂಡಿಯನ್ ಮಾರ್ಕೆಟ್ನು ಕೂಡ ಕರೆಕ್ಷನ್ಸ್ ಆಗುತ್ತೆ. ಲಾಸ್ಟ್ ಒಂದು ವಾರವನ್ನು ನಾವು ಅಬ್ಸರ್ವ್ ಮಾಡಿದಾಗ it can be Asian market, Hong Kong market, U S market, Europe market, ಇವೆಲ್ಲವೂ ಲಾಸ್ಟ್ ಒಂದು ವಾರದಲ್ಲಿ ತುಂಬ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗಿರೋದಕ್ಕೆ ಇವನ್ ಇಂಡಿಯನ್ ಮಾರ್ಕೆಟ್ನು ಕೂಡ ತುಂಬ ಪಾಸಿಟಿವ್ ಆಗಿ ಟ್ರೇಡ್ ಆಗಿದೆ. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ವ್ಯಾಲ್ಯೂ ಬೈಯಿಂಗ್. ಸ್ನೇಹಿತರೆ, ವ್ಯಾಲ್ಯೂ ಬೈಯಿಂಗ್ ಅಂತಂದ್ರೆ ಯಾವಾಗ ಯಾವಾಗ ಮಾರ್ಕೆಟ್ ಕರೆಕ್ಷನ್ಸ್ ಆಗುತ್ತೆ, ಉದಾಹರಣೆಗೆ ಹತ್ತು ಪರ್ಸೆಂಟೇಜು ಹದಿನೈದು ಪರ್ಸೆಂಟೇಜು ಮಾರ್ಕೆಟ್ ಕರೆಕ್ಷನ್ ಆದಾಗ ಸುಮಾರು ಕ್ವಾಲಿಟಿ ಸ್ಟಾಕ್ಸ್ಗಳನ್ನು ಕೂಡ ಕರೆಕ್ಷನ್ಸ್ ಆಗುತ್ತೆ. ಸೊ ಈ ಕ್ವಾಲಿಟಿ ಸ್ಟಾಕ್ಸ್ಗಳನ್ನ ನೀವು ಕೆಳಗಡೆ ಬಂದಾಗ ಬೈ ಮಾಡಿದ್ರೆ ಅದಕ್ಕೆ ವ್ಯಾಲ್ಯೂ ಬೈಯಿಂಗ್ ಅಂತ ಕರೀತಾರೆ. ಸೊ ಲಾಸ್ಟ್ ಒಂದು ಒಂದೂವರೆ ತಿಂಗಳಿಂದ indian stock market ಒಂಥರ ರೇಂಜ್ ಬೌಂಡ್ ಅಲ್ಲಿ ಟ್ರೇಡ್ ಆಗ್ತಿತ್ತು, ಸ್ವಲ್ಪ ಕರೆಕ್ಷನ್ ಆಗ್ತಿತ್ತು. ಆ ಸಂದರ್ಭದಲ್ಲಿ ಅನೇಕ ಕ್ವಾಲಿಟಿ ಸ್ಟಾಕ್ಸ್ಗಳು ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಟ್ರೇಡ್ ಆಗ್ತಿದ್ವು. ಇದನ್ನ foreign portfolio investors, D I S ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟರ್ಸು ಇದನ್ನ ಅಪಾರ್ಚುನಿಟಿಯಾಗಿ ಯುಟಿಲೈಸ್ ಮಾಡಿಕೊಂಡು ಕ್ವಾಲಿಟಿ ಸ್ಟಾಕ್ಸ್ಗಳನ್ನ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಬೈ ಮಾಡ್ತಾರೆ. ಇವನ್ ಲಾಸ್ಟ್ ಒಂದು ವಾರದಲ್ಲಿ ಅನೇಕ ಕ್ವಾಲಿಟಿ ಸ್ಟಾಕ್ಸ್ಗಳನ್ನ ಅಗ್ರೆಸಿವ್ ಆಗಿ ಬೈ ಮಾಡಿದ್ದಾರೆ. ಇದು ಕೂಡ ಮಾರ್ಕೆಟ್ನಲ್ಲಿ ಒಂದು ಒಳ್ಳೆ ವ್ಯಾಲ್ಯೂಮ್ ಅನ್ನ ಬಿಲ್ಡ್ ಮಾಡಿದೆ. ಅದಕ್ಕೆ ಮಾರ್ಕೆಟ್ ತುಂಬಾ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗಿದೆ. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ರಿಟೇಲ್ ಪಾರ್ಟಿಸಿಪೇಷನ್. ಸ್ನೇಹಿತರೆ, ಮುಂಚೆ ಒಂದು ಹತ್ತು ವರ್ಷದ ಮುಂಚೆ ಭಾರತ ಸ್ಟಾಕ್ ಮಾರ್ಕೆಟ್ನಲ್ಲಿ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸು ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತಿದ್ರು. ಯಾವಾಗ ಅವರ ಬೈ ಮಾಡ್ತಿದ್ರು ಅವಾಗ ನಮ್ಮ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇತ್ತು, ಯಾವಾಗ ಅವರು ಸೆಲ್ ಮಾಡ್ತಾ ಇದ್ರು ನಮ್ಮ ಮಾರ್ಕೆಟ್ ಕೆಳಗಡೆ ಬರ್ತಾ ಇತ್ತು. ಅಷ್ಟು ನಮ್ಮ ಮಾರ್ಕೆಟ್ನಲ್ಲಿ ಅವರು ಕಂಟ್ರೋಲ್ ಹೊಂದಿದ್ರು. ಆದರೆ ಇವತ್ತು ಪರಿಸ್ಥಿತಿ ನಿಧಾನವಾಗಿ ಬದಲಾಗ್ತಿದೆ. ಕಾರಣ ಏನಂತಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಅಂತಂದ್ರೆ ನಾವು, ನೀವು, ನಾವೆಲ್ಲರೂ ಇವತ್ತು ಭಾರತ ಸ್ಟಾಕ್ ಮಾರ್ಕೆಟ್ನಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಎಸ್ಪೆಷಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಎಸ್ ಐ ಪಿ ಮೋಡ್ ಮೂಲಕ ಸೊ ಸುಮಾರು ಜನ ಇನ್ವೆಸ್ಟರ್ಸ್ ಇವತ್ತು ಇಂಡಿಯನ್ ಇಕ್ವಿಟಿ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಕರೆಕ್ಷನ್ಸ್ ಆದ್ರೂ ಕೂಡ ಎಸ್ ಐ ಪಿ ಮೂಲಕ ಮಾರ್ಕೆಟ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಇನ್ಫ್ಲೋ ಆಗ್ತಾ ಇದೆ. ಅದಕ್ಕೋಸ್ಕರ ಮಾರ್ಕೆಟ್ ಕರೆಕ್ಷನ್ ಆದ್ರೂ ರಿಟೇಲ್ ಪಾರ್ಟಿಸಿಪೇಷನ್ ಅದಕ್ಕೆ ದೊಡ್ಡ ಸಪೋರ್ಟ್ ಕೊಡ್ತಾ ಇದೆ. ಸೊ ಈ ಪಾಯಿಂಟ್ನು ಕೂಡ ಮಾರ್ಕೆಟ್ ಈ ವಾರ ಮೇಲ್ಗಡೆ ಹೋಗೋದಕ್ಕೆ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿದೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಆಟೋಮೊಬೈಲ್ ಮತ್ತು ಬ್ಯಾಂಕಿಂಗ್ ಸ್ಟಾಕ್ಸ್ಗಳು. ಸ್ನೇಹಿತರೆ, ಲಾಸ್ಟ್ ಕ್ವಾರ್ಟರ್ನಲ್ಲಿ ಎಲ್ಲ ಆಟೋಮೊಬೈಲ್ ಕಂಪ್ನಿಗಳಿಗೆ, it can be Tata Motors, Maruti Suzuki, Hero MotoCorp, ಇವೆಲ್ಲ ಕಂಪ್ನಿಗಳಿಗೂ ಲಾಸ್ಟ್ ಕ್ವಾರ್ಟರ್ನಲ್ಲಿ ಹೈಯೆಸ್ಟ್ ಸೇಲ್ಸ್ ಆಗಿದೆ. ಕಂಪ್ನಿಗಳಿಗೆ ಚೆನ್ನಾಗಿ ಪ್ರಾಫಿಟ್ ಆಗಿದೆ. ಆ ಕಾರಣದಿಂದಾಗಿ ಮಾರುತಿ ಸುಜುಕಿ, ಹೀರೋ ಮೋಟೋಕಾರ್ಪ್, ಟಾಟಾ ಮೋಟಾರ್ಸ್ ಈ ಎಲ್ಲ ಸ್ಟಾಕ್ಸ್ಗಳು ಸೊ ಲಾಸ್ಟ್ ಒಂದು ಎರಡು ಮೂರು ದಿನದಿಂದ ಲೈಫ್ ಟೈಮ್ ಹೈ ಟ್ರೇಡ್ ಆಗ್ತಿದೆ. ಈ ಎಲ್ಲ ಸ್ಟಾಕ್ಸ್ಗಳು ನಿಫ್ಟಿ ಇಂಡೆಕ್ಸ್ನಲ್ಲಿ ಒಂದು ಒಳ್ಳೆ ವೇಟೇಜ್ ಅನ್ನ ಹೊಂದಿದ್ದಾವೆ. ಇದು ಕೂಡ ಮಾರ್ಕೆಟ್ ಮೇಲ್ಗಡೆ ಹೋಗೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದಾವೆ. ಅದ್ರ ಜೊತೆ ಜೊತೆಗೆ ಬ್ಯಾಂಕಿಂಗ್ ಸ್ಟಾಕ್ಸ್ಗಳಾದಂಥ H D F C bank, Kotak bank, S B I, so ಇವು ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ ಮಾರ್ಕೆಟು ತುಂಬಾ ಚೆನ್ನಾಗಿ ರ್ಯಾಲಿ ಆಗಿದೆ. ಸ್ನೇಹಿತರೆ, ಈ ಎಲ್ಲಾ ಕಾರಣಗಳಿಂದಾಗಿ ಈ ವಾರ ಮಾರ್ಕೆಟ್ ತುಂಬಾ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗಿದೆ. ಸ್ನೇಹಿತರೆ, ಇನ್ನು ನಿಫ್ಟಿಯ ಟೆಕ್ನಿಕಲ್ ಲೆವೆಲ್ಸ್ ಗಳನ್ನ ಅಬ್ಸರ್ವ್ ಮಾಡೋದಾದ್ರೆ ಲಾಸ್ಟ್ ಒಂದು ವಾರದಲ್ಲಿ ಮಾರ್ಕೆಟ್ ತುಂಬಾ ಪಾಸಿಟಿವ್ ಆಗಿ ಟ್ರೇಡ್ ಆಗಿದೆ. ಟ್ವೆಂಟಿ ಸಿಕ್ಸ್ ತೌಸಂಡ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಅನ್ನ ತಗೊಂಡಿದೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು, ಲಾಸ್ಟ್ ಒಂದ್ ಎರಡ್ ಮೂರ್ ಸಲ market twenty six thousand level ಅಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ತಗೊಂಡ್ಬಿಟ್ಟು ಎರಡ್ ಮೂರ್ ಸಲ ಮೇಲೋಗಿದೆ. ಇಲ್ಲೊಂದ್ ಸಲ ಮೇಲೋಗಿದೆ, ಮತ್ತೆ ಇಲ್ಲಿಂದ ಕರೆಕ್ಷನ್ ಆದಂತ ಮಾರ್ಕೆಟ್ ಮತ್ತೆ ಈ ಟ್ವೆಂಟಿ ಸಿಕ್ಸ್ ತೌಸಂಡ್ ಲೆವೆಲ್ ಅಲ್ಲಿ ಸೊ ನಿಧಾನವಾಗಿ ಮೇಲ್ಗಡೆ ಹೋಗಿ ಟ್ರೈ ಮಾಡಿತ್ತು, ಮತ್ತೆ ಕರೆಕ್ಷನ್ಸ್ ಆಗಿತ್ತು. ಸೊ ಮತ್ತೆ ಕರೆಕ್ಷನ್ ಆದಂತ ಮಾರ್ಕೆಟ್ ಅಗೇನ್ ಸೊ ಒಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ಲೆವೆಲ್ ಅಲ್ಲೇ ಕನ್ಸಾಲಿಡೇಟ್ ಆಗಿ ಮತ್ತೆ ಮೇಲ್ ಹೋಗಿತ್ತು. ಸೊ ಮತ್ತೆ ಮೇಲ್ ಹೋದಂತ ಮಾರ್ಕೆಟ್ ಕೆಳಗಡೆ ಬಂದಾಗ again twenty six thousand level ಅಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ತಗೊಂಡ್ಬಿಟ್ಟು ಈ ವಾರ ಮೇಲ್ ಹೋಗಿದೆ. ಸೊ ಸಪೋರ್ಟ್ ಝೋನ್ ಅಲ್ಲಿ ಯಾವಾಗ ಈ ರೀತಿ ಡೋಸಿ ಕ್ಯಾಂಡಲ್ಗಳು ಫಾರ್ಮೇಶನ್ ಆಗತ್ತೆ, ಡೋಸಿ ಕ್ಯಾಂಡಲ್ಗಳು ಈ ತರ ಸಪೋರ್ಟ್ ಝೋನ್ ಅಲ್ಲಿ ಏನಾದ್ರು ಫಾರ್ಮೇಶನ್ ಆಯ್ತು ಅಂತಂದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತ ಸಿಂಪ್ಟಮ್. ಅದೇ ರೀತಿಯಾಗಿ ಸೊ ಲಾಸ್ಟ್ ಎರಡ್ ಮೂರ್ ದಿನದಿಂದ ಕಂಟಿನ್ಯೂ ಆಗಿ ಮಾರ್ಕೆಟ್ ಮೇಲ್ ಹೋಗಿದೆ. ಸೊ ಮಾರ್ಕೆಟ್ ಮೇಲ್ ಹೋಗೋದಷ್ಟೇ ಅಲ್ಲ, ಈ ರೀತಿ ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ಗಳು ಯಾವಾಗ ಫಾರ್ಮೇಶನ್ ಆಗುತ್ತೆ, ಸೊ ಇದರ ಅರ್ಥ ಏನಂತಂದ್ರೆ ಮಾರ್ಕೆಟ್ ನಲ್ಲಿ ಬೈಯರ್ಸ್ ತುಂಬಾ ಸ್ಟ್ರಾಂಗ್ ಇದ್ದಾರೆ ಅಂತ ಅರ್ಥ. ಇಲ್ಲಿನೂ ಕೂಡ ಬೈಯರ್ಸ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಓವರ್ ಆಲ್ ಮಾರ್ಕೆಟ್ ಬ್ರೆತ್ ಅನ್ನ ನಾವು ಅಬ್ಸರ್ವ್ ಮಾಡಿದಾಗ ಮಾರ್ಕೆಟ್ ನಲ್ಲಿ ತುಂಬಾ ಪಾಸಿಟಿವಿಟಿ ಇದೆ. ಅದ್ರ ಜೊತೆ ಜೊತೆಗೆ ಸೊ ಮಾರ್ಕೆಟ್ ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಒಂಥರ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂದ್ರೆ ಪ್ರತಿದಿನ ಹೈಯರ್ ಹೈ ಪ್ಯಾಟರ್ನ್ ಗಳನ್ನ ಟ್ರೇಡ್ ಮಾಡ್ತಾ ಇದೆ. ಸೊ ಇದರ ಅರ್ಥ ಏನಂತಂದ್ರೆ ಮಾರ್ಕೆಟ್ ನಲ್ಲಿ ಬೈಯರ್ಸ್ ತುಂಬಾ ಸ್ಟ್ರಾಂಗ್ ಇದ್ದಾರೆ ಅಂತ ಅರ್ಥ. ಒಂದು ವೇಳೆ ಮಾರ್ಕೆಟ್ ಈ twenty six thousand three hundred ಈ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಈ ಲೆವೆಲ್ ಮೇಲ್ಗಡೆ ಏನಾದ್ರೂ ಸಸ್ಟೇನ್ ಆಯ್ತು ಅಂತಂದ್ರೆ we can expect some more upside momentum in the market. Market twenty six thousand five hundred ವರೆಗೂ ಹೋಗೋ ಚಾನ್ಸಸ್ ಇದೆ.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಮಾರ್ಕೆಟ್ ಯಾವೆಲ್ಲ ಫ್ಯಾಕ್ಟರ್ಸ್ಗಳಿಂದಾಗಿ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ, ಸೊ ಪ್ಲಸ್ ನಿಫ್ಟಿಯ ಟೆಕ್ನಿಕಲ್ ಲೆವೆಲ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you, thank you so much.